ಮಕ್ಕಳಿಲ್ಲದೆ ಬಹಳ ಕಾಲ ದಿನನಿತ್ಯ ಕಣ್ಣೀರು ಹಾಕಿದೆವು. ಅಖಂಡ ಭೂಮಂಡಲವನ್ನೇ ಶಾಸನ ಮಾಡಬಹುದಾದಂತಹ ಸೂರ್ಯವಂಶದ ಚಕ್ರವರ್ತಿ ದಶರಥ, ಪ್ರಜಾನುರಾಗಿ, ಸತ್ಯಾನುಯಾಯಿ, ಧರ್ಮಚರಿತ, ನ್ಯಾಯನಿಷ್ಠೂರ, ಪ್ರಜಾರಂಜಕ. ಆದರೆ ಕುಲೋದ್ಧಾರಕನನ್ನು ಕಾಣುವಂತಹ ಸೌಭಾಗ್ಯ ಇಲ್ಲದೆ ಕತ್ತಲೆಯಲ್ಲಿ ಅಂತರಂಗದಲ್ಲಿ ಸದಾಕಾಲ ದುಃಖವನ್ನೇ ತುಂಬಿ ಬದುಕಬೇಕಾದಂತಹ ಸ್ಥಿತಿ. ಹಿರಿಯರ ಆಶೀರ್ವಾದವೋ, ನಮ್ಮ ಕುಲದ ಕುರಿತಾದ ದೈವಾನುಗ್ರಹವೋ, ಮುನಿಗಳಾದಂತಹ ವಸಿಷ್ಠರು ನಮ್ಮ ಗುರುವರೇಣ್ಯರು ಸೂಚಿಸಿದಂತಹ ಪುತ್ರಕಾಮೇಷ್ಟಿಯ ಮೂಲಕವಾಗಿ 4 ಮಂದಿ ಮಕ್ಕಳನ್ನು ಪಡೆಯುವಂತಹ ಸೌಭಾಗ್ಯ ನಮಗೆ ಒದಗಿ ಬಂತು. ಒಂದು ಮಗನೇ, ಒಬ್ಬನೇ ಒಬ್ಬ ಮಗನೇ ಇಲ್ಲದೆ ಹೋದನಲ್ಲ ಅಂತ ಹಂಬಲಿಸಿದ ನಮಗೆ ದೈವ ಕೊಡುವ ಕಾಲಕ್ಕೆ 4 ಮಂದಿ ಮಕ್ಕಳನ್ನು ಕೊಟ್ಟದ್ದು. ಪುರುಷಾರ್ಥ ಚತುಷ್ಟಯಗಳೇ ಪುತ್ರ ರೂಪದಿಂದ ಸಂಜನಿಸಿದರು. ಅಲ್ಲ, ಶ್ರೀಹರಿಯ ಚತುರ್ಭುಜದಂತೆ ನನಗೆ 4 ಮಂದಿ ಮಕ್ಕಳಾದರು. ಜೀವನದಲ್ಲಿ ಸಂಸಾರದಲ್ಲಿ ಒದಗದೇ ಇದ್ದ ಪುತ್ರೋದಯದ ದುಃಖದಿಂದಲೇ ಜರ್ಜರಿತವಾಗಿದ್ದಂತಹ ಮನಸ್ಸಿಗೆ ಹೊಸ ಉಲ್ಲಾಸ ಬಂದಿತ್ತು. ಮಕ್ಕಳೊಂದಿಗೆ ಮಗುವಾಗಿ ಅಂಬೆಗಾಲಿಕ್ಕಿ ನಾನು ಸಂಭ್ರಮಿಸಿದಂತಹ ದಿನಗಳೆಲ್ಲ ನಿನ್ನ ಕಣ್ಣಿಂದ ಮರೆಯಾಗಿ ಹೋದುವೇನೆ. ನಗು ನಗುತ್ತಾ ರಾಮ ಬಳಿಗೆ ಬಂದರೆ ಅವನನ್ನು ಕರೆದೆತ್ತಿ ಅವನಿಗೆ ಎದೆಯೂಡಿಸುತ್ತಿದ್ದೆ. ನಟನೆಯೇ ಇದು. ಹೆತ್ತದ್ದು ಭರತನೋರ್ವನನ್ನಿರಬಹುದು, ಆದರೆ ನೀನು ಹೆರದೇ ಇದ್ದ ರಾಮನಿಗೂ ತಾಯಿಯಾಗಿ ನೀನು ಒದಗಿದ್ದಿ. ನೀನು ಹೆರದೇ ಇದ್ದ ರಾಮನಾದರೂ ನಿನ್ನ ಮಗನಾಗಿ ನಿನಗೆ ಒದಗಿ ಬಂದಿದ್ದ. ಒಂದು ದಿವಸ ಆದರೂ ಚಿಕ್ಕಮ್ಮ ಅಂತ ಭೇದ ಮಾಡಿ ಮಾತಾಡಿದನೆ ಅವ. ಭರತನ ತಾಯಿಯಿಂದ ತಿರಸ್ಕರಿಸಿದನೆ. ಇಂದಿಗೂ ನೋಡು, ನಿನ್ನ ಕೈ ಹಿಡಿದ ನನಗಾದರೂ ಮರೆತು ಹೋಯಿತು, ವಿಸ್ಮೃತಿ ಬಂತು. ಆದರೆ ಆ ರಾಮ ಭರತನ ತಾಯಿ ಬಾರದೆ ನಾನು ಸಿಂಹಾಸನಾರೋಹಣ ಮಾಡುವುದಿಲ್ಲ. ಅಷ್ಟು ಶುದ್ಧಾಂತಃಕರಣವನ್ನು ಹೊಂದಿದಂತಹ ರಾಮನ ಬಗ್ಗೆ ನಿಷ್ಠೂರವಾಗಿ ಕಾಡಿಗೆ ಹೋಗು ಅಂತ ಹೇಳ್ತೀಯಲ್ಲ ನೀನು, ಗೊತ್ತಿಲ್ವೇನೇ ನಿನಗೆ? ನನ್ನ ಅಂತರಂಗ ತಿಳಿದಿಲ್ವೇನೇ ನಿನಗೆ? ರಾಮನನ್ನು ಕಾಡಿಗೆ ಕಳುಹಿಸಿದ್ರೆ ನಾನು ಉಳಿಯುತ್ತೇನೆ ಅಂತ ಭಾವಿಸಿದೆಯಾ?
ಅರೆ ನಿಮಿಷ ಮಾತ್ರ ರಾಘವನ, ಅರೆ ನಿಮಿಷ ಮಾತ್ರ ರಾಘವನ ನಾ ಬಿಟ್ಟು ಇರಲಾರೆ, ಬಿಟ್ಟಿನ್ನಿರಲಾರೆ ಮೋಗನನ ಇನ್ನೆಂತು ಕರೆದು ವಿಪಿನಕ್ಕೆ ಗೊಳುಗಲೀಗ ಸಣ್ಣವನ ಆರಣ್ಯ ಗತಿಯೊಳಿರತಕ್ಕವನ ಶ್ರುತಿ ವಚನ ದೂರ.
ಕೈಕ ಭರತನಿಗೆ ಪಟ್ಟ, ರಾಮನಿಗೆ ವನವಾಸ. ರಾಮ ಭರತರಲ್ಲಿ ಭೇದವಿರಿಸದೆಯೇ ಕಾಣಬೇಕು ಅನ್ನುವಂತಹ ನಿರೀಕ್ಷೆಯನ್ನೇ ಹೊಂದಿತಾನೇ ನೀನು ನನ್ನಲ್ಲಿ ಮಾತುಗಳನ್ನಾಡುವುದಕ್ಕೆ ಮೊದಲಿಟ್ಟದ್ದು. ಅದೇ ಹೌದಾದರೆ ನೀನೇ ಹೆತ್ತ ಮಗ ಭರತನಿಗೆ ಪಟ್ಟವು, ರಾಮನಿಗೆ ಕಾಡು. ಅವರನ್ನು ಸಮಾನ ಭಾವದಿಂದ ಕಾಣುವಂತಹ ಒಬ್ಬಾಕೆ ತಾಯಿಯ ಬಾಯಿಯಿಂದ ಹೊರಬರುವುದಕ್ಕೆ ಸಾಧ್ಯವೇ? ವಂಶಾನುಕ್ರಮವಾಗಿ ಜ್ಯೇಷ್ಠಾನುಕ್ರಮವಾದಂತಹ ಅಧಿಕಾರ, ಈ ಮನೆತನದ ಪದ್ಧತಿ ಯಾರನ್ನು ವಂಚಿಸುವ ಉದ್ದೇಶಕ್ಕಾಗಿ ಅಲ್ಲ ತಾನೇ ರಾಮನಿಗೆ ಪಟ್ಟಾಭಿಷೇಕಕ್ಕೆ ನಿರ್ಣಯಿಸಿದ್ದು. ಸಂಭ್ರಮಿಸಿದರು ಪ್ರಜೆಗಳು. ಭರತ ಕಲ್ಯಾಣ ಗುಣ ಕಾರಣನಲ್ಲ ಅನ್ನುವಂತಹ ಆಕ್ಷೇಪವನ್ನೆಲ್ಲ ನಾನು ಆಡುತ್ತಿರುವುದು ಭಾವಿಸಿಕೊ. ಒಂದು ದಿವಸ ಆದರೂ ಪ್ರಜಾ ಪೀಡಕನಾಗಿ ನಾನು ಅಧಿಕಾರವನ್ನು ನಡೆಸಿದನೆ. ಆದರೂ ಏನು ಹೇಳಿದರು ಪ್ರಜಾಮಂದಿಗಳು? ರಾಮ ಸಿಂಹಾಸನಾರೋಹಣವನ್ನು ಮಾಡಿ ರಾಮನಿಂದ ಆಳಿಸಿಕೊಳ್ಳುವಂತಹ ಕ್ಷಣ ನಮ್ಮ ಬದುಕಿನಲ್ಲಿ ಯಾವಾಗ ಬರ್ತದೆ ಅಂತ ನಿರೀಕ್ಷೆಯಿಂದ ಇದ್ದೇವೆ. ಎಂತಹ ಗುಣಾಢ್ಯ ಬೇಕು ಅಂತ ಹಂಬಲಿಸಿದರೆ ಯಾವನಿಗೂ ಪ್ರಪಂಚದಲ್ಲಿ ಅಂತಹ ಮಗ ಸಿಗಲಾರ. ನಮ್ಮ ಜನ್ಮಾಂತರಗಳ ಸುಕೃತ ವಿಶೇಷದಿಂದ ರಾಮನಿಗೆ ತಂದೆ ತಾಯಿಗಳು ನಾವಾಗಿದ್ದೇವೆ, ಅದು ನಮಗೆ ಹೆಗ್ಗಳಿಕೆ. ನಮಗೆ ರಾಮನಂತಹ ಮಗ ಹುಟ್ಟಿದ್ದಾನೆ ಅನ್ನುವುದು ಹೆಗ್ಗಳಿಕೆ ಅಲ್ಲ, ರಾಮನಂತಹ ಮಗನಿಗೆ ನಾವು ತಂದೆ ತಾಯಿಗಳಾಗಿದ್ದೇವೆ, ಅದು ನಮ್ಮ ಹೆಗ್ಗಳಿಕೆ. ಗುರುಜನರನ್ನು, ತಂದೆ ತಾಯಿಗಳನ್ನು, ಬಂಧುಗಳನ್ನು, ಬಾಂಧವರನ್ನು, ಸ್ವಜನರನ್ನು, ಸಂಸಾರಿಗರನ್ನು ಗೌರವಿಸುವುದಲ್ಲ ದೊಡ್ಡ ಗುಣ. ಒಬ್ಬ ಗುರುತ ಪರಿಚಯ ಇಲ್ಲದೆ ಇದ್ದಂತಹ ವ್ಯಕ್ತಿ ಬಂದರೂ ಎದ್ದು ನಿಂತು ನಗು ನಗುತ್ತಾ ಮೊದಲು ನಿಂತು ಗೌರವವನ್ನು ಸೂಚಿಸಿ ಮಾತನಾಡುವ ಗುಣ ರಾಮನದ್ದು, ಪೂರ್ವಮಿತ ಭಾಷೆ. ಅಂತಹ ಕಲ್ಯಾಣಕಾರಕ ಗುಣವನ್ನು ಹೊಂದಿದವ ಅಯೋಧ್ಯೆಯ ಸಿಂಹಾಸನವನ್ನು ಏರಿದರೆ ದಶರಥನಿಗೆ ಸೌಭಾಗ್ಯ ಅಲ್ಲ, ನಮ್ಮ ಪ್ರಜೆಗಳಿಗೆ ಸೌಭಾಗ್ಯ.
ಇಷ್ಟು ದಿವಸ ನನ್ನ ಪಟ್ಟಮಹಿಷಿಯಾಗಿ ನೀನು ಬದುಕಿದ್ದು ಹೌದಲ್ಲ, ಪ್ರಜಾಕ್ಷೇಮ ನಿನ್ನ ಉದ್ದೇಶವೂ ಆಗಿರಬೇಕಾದದ್ದು ಹೌದಲ್ಲ, ಕೇವಲ ನಿನ್ನ ಮಗನ ಕ್ಷೇಮ ಅಲ್ಲಲ್ಲ, ಅದನ್ನೇ ಭಾವಿಸಿದರು. ಅಥವಾ ರಾಮ ಪಟ್ಟಾಭಿಷೇಚನವನ್ನು ಮಾಡಿಸಿಕೊಂಡ ಮಾತ್ರಕ್ಕೆ ಭರತನನ್ನು ಮೂಲೆಗುಂಪು ಮಾಡ್ತಾನೆ ಅಂತ ನೀನು ಭಾವಿಸಿದೆಯೇನೆ? ಇಂದಿನ ತನಕ ಇಲ್ಲದೆ ಇದ್ದಂತಹ ಒಂದು ದುರ್ಗುಣ ರಾಮನನ್ನು ಬಂದು ಒಂದು ಕ್ಷಣಕ್ಕೆ ಸೇರುವುದಕ್ಕೆ ಹೇಗೆ ಸಾಧ್ಯವೇ ಅದು? ಯಾಕಿಂತಹ ವಿಕಲ್ಪಗಳನ್ನೆಲ್ಲ ನೀನು ವಿಪರೀತವಾಗಿ ಯೋಚಿಸಿ ಮನೆತನಕ್ಕೆ ಕೇಡಾಗಬಹುದಾದಂತಹ ನಿರ್ಣಯಕ್ಕೆ ಕಟ್ಟುವಡೆಯಿತಿ ಹೇಳು. ಹೋಗಲಿ, ಭರತನಿಗೆ ಪಟ್ಟ ಒಪ್ಪಿಕೊಳ್ಳೋಣ. ಯಾಕೆ ಅಂದರೆ ನನಗಮ ಜ್ಯೇಷ್ಠ ಮಗನಲ್ಲದೆ ಹೋದರೂ ನೀನು ಹೆತ್ತದ್ರಲ್ಲಿ ಹಿರಿಯ ಮಗನೇ ಹೌದಲ್ಲ, ಹಿರಿಯನು ಕಿರಿಯೋನವನೇ. ಪ್ರಜೆಗಳನ್ನು ಸಮಾಧಾನಿಸೋಣ. ಭರತನು ದುರ್ಗುಣಿಯೇನು ಅಲ್ಲ, ಅವನಿಗೆ ಪಟ್ಟ ಕೊಡೋಣ. ಆದರೆ ಕೈಕ ಎರಡನೆಯವರವನ್ನು ಎರಡನೇ ಸಲ ಯೋಚನೆ ಮಾಡಬಾರ್ದೇನೆ? ಯಾವ ಅಪರಾಧ ಮಾಡಿದ್ದಕ್ಕೆ ರಾಮನನ್ನು ಕಾಡಿಗೆ ಕಳುಹಿಸಬೇಕು ಹೇಳು? ನಮ್ಮ ಮಗನಾಗಿ ಹುಟ್ಟಿದ್ದಕ್ಕೋ, ಅಥವಾ ನಾವು ಅವರಿಗೆ ತಂದೆ ತಾಯಿಗಳಾಗಿದ್ದೇವೆ ಅನ್ನುವುದಕ್ಕೋ? ಮನೆತನದಲ್ಲಿ ಹುಟ್ಟಿದ ಮಕ್ಕಳನ್ನು ದೇಶಕ್ಕಿಂತ ಹೊರಗೆ ಹಾಕಿದ ಇತಿಹಾಸ ನಮ್ಮ ಮನೆತನದಲ್ಲಿ ಇದೆ. ಆದರೆ ಇಂಥ ಮಕ್ಕಳನ್ನು ಪ್ರಜಾಪೀಡಕರಾದರೆ, ದುರ್ಗುಣಿಯಾದರೆ, ಅಥವಾ ಇನ್ನೇನಾದರೂ ಆಪತ್ಕಾರಕವಾದಂತಹ ರೋಗಾದಿಗಳನ್ನು ಹೊಂದಿದವನಾದರೆ ಅಲ್ಲವಲ್ಲ. ಗುಣಾಢ್ಯನಾದಂತಹ ರಾಮನನ್ನು ಯಾವ ಕಾರಣವನ್ನೊಡ್ಡಿ ಕಾಡಿಗೆ ಕಳುಹಬೇಕು? ಬೇಡ, ನಿನ್ನ ವರಕ್ಕಾಗಿ ಕಾಡಿಗೆ ಅಂತಲೇ ತಿಳ್ಕೊಳ್ಳೋಣ. ಸಾಧ್ಯ ಆಗುತ್ತದೆ? ರಾಮ ಹೊರಟು ಹೋದಾನು ಹೇಳಿದರೆ, ಹೋ ಅಮ್ಮನಿಗೆ ಅದೇ ಇಷ್ಟವಾದರೆ ನನಗೆ ಕಾಡಾದೀತು ಅಂತ ರಾಮ ನಡೆದಾನು, ನನಗೆ ಆ ವಿಶ್ವಾಸ ಇದೆ. ಆದರೆ ಕಳುಹಿಸಿದರೆ ಆಗಬಹುದಾದ ಪರಿಣಾಮವನ್ನು ನೀನು ತರ್ಕಿಸಲೇ ಹಿಂದುಳಿದೆಯಾ ಹೇಳು? ನಿನಗೆ ಊಹಿಸುವುದಕ್ಕೆ ಸಾಧ್ಯ ಇಲ್ವೇ? ನನ್ನ ಶರೀರದಲ್ಲಿ ಮತ್ತೆ ಯೌವನ ಮರುಕಳಿಸಿದ್ದು ರಾಮ ಮಗನಾಗಿ ಸಂಜನಿಸಿದ ಆಮೇಲೆ. ಅರೆ ಕ್ಷಣವಾದರೂ ರಾಮ ನನ್ನ ಸನಿಹದಲ್ಲಿ ಇಲ್ಲದೆ ಹೋದರೆ ನಾನು ಉದ್ವಿಗ್ನ ಮಾನಸನಾಗ್ತೇನೆ, ಆತಂಕಕ್ಕೊಳಗಾಗಿ ಹೋಗ್ತೇನೆ. ಯಾಕಂದರೆ ಸಾವಿರಾರು ವರ್ಷಗಳ ತಪಸ್ಸು ಮಾಡಿದ ಪುಣ್ಯಾತ್ಮನಿಗೂ ಒದಗಲಾರದೇ ಇದ್ದಂತಹ ಪುತ್ರ ಶ್ರೀರಾಮಚಂದ್ರ ಅಷ್ಟು ಹಿರಿದಾದ ಯೋಗ್ಯತೆಯನ್ನು ಈಗಾಗಲೇ ಹೊಂದಿದ.
ಊನ ಷೋಡಶ ವರ್ಷನಾಗಿದ್ದಾಗಲೇ ನೀನು ಇದ್ದೀಯಲ್ಲ ಮರುದಿಬ್ಬಣ ಬರುವ ಕಾಲಕ್ಕೆ. ಪರಶುರಾಮಾಚಾರ್ಯರಂಥವರು ಹರಸಿ ಹೋದ ಮಗ, ಅಯೋಧ್ಯೆಗೆ ಸೂರ್ಯವಂಶಕ್ಕೆ ವರಪ್ರದನಾದವ, ಅವನನ್ನು ಕಾಡಿಗೆ ಕಳುಹಿಸಿದರೆ ಈ ಮನೆತನಕ್ಕೆ ಬಂದ ವರ ದೂರವಾಗುತ್ತದೆ. ಮನೆತನದ ವರ ನಿನಗೆ ಯೋಚನೆಗೆ ಎಟಕುವುದಿಲ್ಲ ಅಂತಾದರೆ ನಿನ್ನ ಬದುಕಿನಲ್ಲಿ ಬಂದ ವರನ ಬಗ್ಗಾದರೂ ನೀನು ಯೋಚಿಸಬೇಕಾಗುತ್ತದೆ. ನಿನ್ನ ಮಾಂಗಲ್ಯವನ್ನು ನೀನು ಕಡಿದುಕೊಳ್ಳಬೇಕಾಗುತ್ತದೆ. ನಿನ್ನ ಹಣೆಯ ಸಿಂಧೂರ ಹೋಗುತ್ತದೆ. ಯಾಕಂದರೆ ಅರೆಕ್ಷಣವಾದರೂ ರಾಮನನ್ನಗಲಿ ಜೀವಸಹಿತವಾಗಿ ಉಳಿಯುವುದಕ್ಕೆ ನನಗೆ ಸಾಮರ್ಥ್ಯ ಇಲ್ಲ, ಸಾಮರ್ಥ್ಯ ಇಲ್ಲ. ನಿರಪರಾಧಿಯಾದ, ನಿರ್ದೋಷಿಯಾದ, ಕಿರಿಯವನಾದ ಆ ರಾಮನನ್ನು ಕಾಡಿಗೆ ಕಳುಹಿಸಿದರೆ ನನ್ನ ಕಣ್ಣ ಮುಂಭಾಗದಲ್ಲಿ ಅವನಿಲ್ಲ ಅನ್ನುವಂತಹ ವ್ಯಥೆ ಮಾತ್ರ ಅಲ್ಲ, ಒಂದು ಮಾಡಬಾರದೇ ಇದ್ದದ್ದನ್ನು ಮಾಡಿದ್ದೇನೆ ಎನ್ನುವಂತಹ ಅಪರಾಧಿ ಪ್ರಜ್ಞೆ ನನ್ನ ವ್ಯಥೆಗೆ ಕಾರಣವಾಗಿ ಪರಿಣಮಿಸ್ತದೆ. ನನ್ನನ್ನು ನೈತಿಕವಾಗಿ ಅದು ಕೊಲ್ಲುತ್ತದೆ. ಮತ್ತು ಜೀವಸಹಿತವಾಗಿ ನಾನು ಬದುಕುತ್ತೇನೆ ಅನ್ನುವುದಕ್ಕೆ ಯಾವ ವಿಶ್ವಾಸವೂ ಇಲ್ಲ. ಯೋಚಿಸು, ಒಂದು ಕಾಲಕ್ಕೆ ಸೂರ್ಯವಂಶದ ಚಕ್ರವರ್ತಿಯನ್ನು ಉಳಿಸಿದಂತಹ ಸೌಭಾಗ್ಯವತಿ ನೀನು. ಅದೇ ನೀನು, ನೀನೇ ಉಳಿಸಿದ ನಿನ್ನ ಮಾಂಗಲ್ಯ, ನೀನೇ ರಕ್ಷಿಸಿಕೊಂಡ ನಿನ್ನ ಹಣೆಯ ಸಿಂಧೂರ, ನೀನೇ ಕೈಯಾರೆ ವರಿಸುವುದಕ್ಕೆ ಮನ ಮಾಡ್ತೀಯೇನೆ? ಬೇಡ ಬೇಡ, ರಾಮನನ್ನು ಕಾಡಿಗೆ ಕಳುಹಿಸುವ ಒಂದು ವರ್ತಮಾನ ಹೇಳಬೇಡ.